2024ನೇ ವರ್ಷ ದೇವೇಗೌಡರ ಕುಟುಂಬಕ್ಕೆ ಬ್ಯಾಡ್ ಲಕ್. ಮಾಜಿ ಪ್ರಧಾನಿ, ಜೆಡಿಎಸ್‌ನ ವರಿಷ್ಠ ಎಚ್.ಡಿ. ದೇವೇಗೌಡ ಅವರ ಕುಟುಂಬಕ್ಕೆ 2024ನೇ ವರ್ಷವು ಬ್ಯಾಡ್ ಲಕ್. ಹೌದು, 2024ನೇ ವರ್ಷ ಒಂದಲ್ಲ ಒಂದು ವಿಚಾರದಲ್ಲಿ ದೊಡ್ಡಗೌಡರ ಕುಟುಂಬದ ಸದಸ್ಯರು ರಾಜಕೀಯವಾಗಿ ದೊಡ್ಡ ಸಂಚಲನ ಸುದ್ದಿಯಾಗಿದ್ರು. ಇಡೀ ವರ್ಷ ದೇವೇಗೌಡರ ಕುಟುಂಬವು ಏಳು ಎನ್ನುವುದಕ್ಕಿಂತ ಬೀಳುಗಳೇ ಹೆಚ್ಚಾಗಿ ಕಂಡಿವೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿದ್ದ ಜೆಡಿಎಸ್, ಕೇವಲ ಎಚ್.ಡಿ. ಕುಮಾರಸ್ವಾಮಿಯವರು ಕೇಂದ್ರದಲ್ಲಿ ಸಚಿವರಾಗಿದ್ದು ಬಿಟ್ಟರೆ ಇನ್ನುಳಿದ ಎಲ್ಲಾ ಬೆಳವಣಿಗೆಗಳು ಗೌಡರ ಕುಟುಂಬಕ್ಕೆ ನೋವನ್ನೇ ತಂದೊಡ್ಡಿದೆ. ದೈವದ ಮೇಲೆ ಹೆಚ್ಚು ನಂಬಿಕೆ ಇಟ್ಟಿರುವ ದೇವೇಗೌಡರ ಕುಟುಂಬಕ್ಕೆ ಈ ವರ್ಷ ಶನಿಯು ಬಿಟ್ಟು ಬಿಡದೆ ಹೆಗಲೇರಿ ಕುಳಿತಂತಿದೆ. ಕಳೆದ ಮಾರ್ಚ್ನಲ್ಲಿ ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರು ಚೆನ್ನೈಗೆ ತೆರಳಿ ಖಾಸಗಿ ಆಸ್ಪತ್ರೆಯಲ್ಲಿ ಹೃದಯ ಶಸ್ತ್ರಚಿಕಿತ್ಸೆಗೊಳಗಾಗಿದ್ದರು. ಹೃದಯ ಸಂಬಂಧಿ ಸಮಸ್ಯೆ ತಮಗೆ ಹುಟ್ಟಿದಾಗಿನಿಂದಲೂ ಇದೆ. ಈ ಹಿನ್ನೆಲೆಯಲ್ಲಿ ಎರಡು ಬಾರಿ ಟಿಶ್ಯೂ ವಾಲ್ಟ್ ಹಾಕಿ ಶಸ್ತ್ರಚಿಕಿತ್ಸೆ ಮಾಡಲಾಗಿದೆ ಅಂತ ಎಚ್‌ಡಿಕೆ ಅವರೇ ತಮ್ಮ ನೋವನ್ನ ತೋಡಿಕೊಂಡಿದ್ರು. ಇನ್ನು ಫೆಬ್ರವರಿಯಲ್ಲಿ ದೇವೇಗೌಡರು ಅನಾರೋಗ್ಯದ ಕಾರಣದಿಂದಾಗಿ ಬೆಂಗಳೂರಿನ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದಿದ್ರು. ದೇವೇಗೌಡರಿಗೆ ಉಸಿರಾಟದ ಸಮಸ್ಯೆ ಕಾಣಿಸಿಕೊಂಡು ಚಿಕಿತ್ಸೆಗೆ ಒಳಗಾಗಬೇಕಾಯಿತು. ಈ ಮಧ್ಯೆ ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಮಂಡ್ಯದಿಂದ ಸ್ಪರ್ಧಿಸಿ ಕೇಂದ್ರದಲ್ಲಿ ಮಂತ್ರಿಯಾದರು. ಅವರಿಂದ ತೆರವಾದ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಎನ್ಡಿಎ ಅಭ್ಯರ್ಥಿಯಾಗಿ ಎಚ್‌ಡಿಕೆ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕಣಕ್ಕೆ ಇಳಿಸಿದ್ರು. ಮೈತ್ರಿ ಫಲ ಕೈಕೊಡದೆ ಪುತ್ರ ಮೂರನೇ ಬಾರಿಯೂ ಸೋಲುವಂತಾಯಿತು. ಮೊಮ್ಮಗನ ರಾಜಕೀಯ ಭವಿಷ್ಯಕ್ಕಾಗಿ, ಗೆಲುವಿಗಾಗಿ ಇಳಿ ವಯಸ್ಸಿನಲ್ಲೂ ಕಾಲಿಗೆ ಚಕ್ರ ಕಟ್ಟಿಕೊಂಡು ಸತತ 10ಕ್ಕೂ ಹೆಚ್ಚು ದಿನ ದೇವೇಗೌಡರು ಚನ್ನಪಟ್ಟಣದಲ್ಲಿ ಪ್ರಚಾರ ಮಾಡಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಲಕ್ ಖುಲಾಯಿಸಲೇ ಇಲ್ಲ. ನಿಖಿಲ್ ಸತತ ಮೂರನೇ ಬಾರಿ ಸೋಲಿನ ಸಂಗತಿ ದೊಡ್ಡಗೌಡರು ಹಾಗೂ ಕುಮಾರಸ್ವಾಮಿ ಅವರಿಗೆ ತೀವ್ರ ಆಘಾತ ನೀಡಿತ್ತು. ಇನ್ನೊಂದೆಡೆ ದೇವೇಗೌಡರ ಕುಟುಂಬದ ಭದ್ರಕೋಟೆಯಂತಿರುವ ಹಾಸನದಲ್ಲಿ ಲೋಕಸಭೆ ಚುನಾವಣೆ ಸಂದರ್ಭದಲ್ಲೇ ನಡಿಬಾರದ ಘಟನೆಯೊಂದು ನಡೆದೇ ಹೋಯಿತು. ಮೊಮ್ಮಗ ಹಾಸನ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಸೋಲು, ಅವರ ವಿರುದ್ಧ ಕೇಳಿಬಂದ ಅತ್ಯಾಚಾರ ಆರೋಪಗಳು ದೇವೇಗೌಡರ ಪ್ರತಿಷ್ಠೆ ಕುಗ್ಗುವಂತೆ ಮಾಡಿತು. ಸೂರಜ್ ರೇವಣ್ಣ ವಿರುದ್ಧವೂ ಅಸಹಜ ಲೈಂಗಿಕ ಕಿರುಕುಳ ಆರೋಪಗಳು, ಎಚ್.ಡಿ. ರೇವಣ್ಣ ವಿರುದ್ಧ ಅತ್ಯಾಚಾರ ಆರೋಪ, ದೇವೇಗೌಡರ ಸೊಸೆ ಭವಾನಿ ರೇವಣ್ಣ ವಿರುದ್ಧ ಕಿಡ್ನಾಪ್ ಆರೋಪ ಎಲ್ಲವೂ ಗೌಡರ ಕುಟುಂಬದ ರಾಜಕೀಯ ಹೆಜ್ಜೆ ಗುರುತಿನಲ್ಲಿ ಕಪ್ಪು ಚುಕ್ಕಿಯಂತೆ ಅಂಟಿಕೊಳ್ತು. ಅತ್ಯಾಚಾರ ಆರೋಪದಡಿ ಪರಪ್ಪನ ಅಗ್ರಹಾರ ಜೈಲು ಸೇರಿರುವ ಪ್ರಜ್ವಲ್ ರೇವಣ್ಣ ಪ್ರಕರಣ ಇಡೀ ದೇವೇಗೌಡರ ಕುಟುಂಬಕ್ಕೆ ದೊಡ್ಡ ಕಳಂಕವೆಂಬಂತೆ ಜನ ಮಾತನಾಡಿಕೊಳ್ಳುವಂತೆ ಮಾಡ್ತು. ಈ ಮೇಲಿನ ಎಲ್ಲಾ ಘಟನೆಗಳನ್ನ ಮೆಲುಕು ಹಾಕಿದ್ರೆ 2024ರ ವರ್ಷ ದೊಡ್ಡಗೌಡರ ಕುಟುಂಬಕ್ಕೆ ಒಂದಿಲ್ಲೊಂದು ಸಮಸ್ಯೆಗಳ ಬರಸಿಡಿಲೇ ಬಂದೊಡ್ಡಿತ್ತು. ಇನ್ನು 2025ರ ವರ್ಷವಾದರೂ ಇಳಿ ವಯಸ್ಸಿನ ದೇವೇಗೌಡರಿಗೆ ಖುಷಿ ಕೊಡುವ ಸುದ್ದಿಗಳು ಬರಲಿದ್ಯಾ ಕಾದು ನೋಡಬೇಕಿದೆ. Bureau report, Zen TV Kannada.